ಈ Mariyamma ನ ಗಂಡನನ್ನ ಕೋಣದ ರೂಪದಲ್ಲಿ ಈ ದೇವಸ್ಥಾನದಲ್ಲಿ ಈಗಲೂ ಕಾಣಬಹುದು. ಆದರೆ ಈ Mariyamma ಮೋಸ ವಂಚನೆ ಮಾಡಿದ ಗಂಡನನ್ನೇ ಕೊಂದು ದೈವತ್ವಕ್ಕೆ ಏರಿದವಳು. ಈ Mariyamma ನ Jaatre ಮದುವೆಯಿಂದ ಶುರುವಾಗಿ ಗಂಡನ್ ಕೊಂದು ಚಪ್ರಕ್ಕೆ ಬೆಂಕಿ ಹಚ್ಚೋದ್ರೊಂದಿಗೆ ಕೊನೆಗೊಳ್ಳುತ್ತೆ. ಶಿರಸಿ ಮಾರಿಕಾಂಬೆಯ ರೋಚಕ ಜಾನಪದ ಕಥೆ ತಿಳ್ಕೊಳ್ಳೋ ಮೊದಲು Drishyakavya Kannada ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿ ಇಷ್ಟದ ಗುಂಡಿ ಒತ್ತಿ ಅಭಿಪ್ರಾಯ ಬರೀರಿ, ಹಂಚಿಕೊಳ್ಳಿ.
ನಮಸ್ಕಾರ. ನಾವೀಗ ಶಿರಸಿಯ ಮಾರಿಕಾಂಬಾ ದೇವಸ್ಥಾನದಲ್ಲಿದ್ದೀವಿ. ಈಗ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡೋಣ.
ಶಿರಸಿ ಮಾರಿಕಾಂಬೆ ಜನಪದರ Devi. ಮಾರಮ್ಮ ಅಂತಲೇ ಹಳ್ಳಿಗರು ಕರೆಯೋದು ವಾಡಿಕೆ. ಸಾಮಾನ್ಯ ಮನುಷ್ಯರಾಗಿ ಹುಟ್ಟಿ ಅಸಾಮಾನ್ಯ ಕೃತ್ಯ ಮಾಡಿದೋರು ದೈವತ್ವಕ್ಕೇರೋದು ಜನಪದದಲ್ಲಿ ತುಂಬಾ ಉಂಟು. ಒಂದು ಕತೆ ಪ್ರಕಾರ ಕೈ ಹಿಡಿದ ಗಂಡನ ರುಂಡವನ್ನೇ ಚಂಡಾಡಿ ಮನೆಗೆ ಬೆಂಕಿ ಹಚ್ಚಿದ ಬ್ರಾಹ್ಮಣ ಯುವತಿಯೇ ಮಾರಮ್ಮನಾದದ್ದು. ಅದರ ಜಾನಪದ ಕಥೆಯ ಒಂದು ಸಾರಾಂಶ ಹೀಗಿದೆ. ಒಬ್ಬ ಕೆಳವರ್ಗದ ಯುವಕ ವೇದ ಕಲಿಯೋ ಆಸೆಯಿಂದ ಈಕೆಯ ತಂದೆಯಲ್ಲಿ ತಾನೂ ಬ್ರಾಹ್ಮಣ ಅಂತ ಸುಳ್ಳು ಹೇಳಿಕೊಂಡು ಬಂದು ಶಿಷ್ಯನಾಗ್ತಾನೆ. ವೇದವಿದ್ಯೆ ಕಲಿತಾನೆ ಕೂಡ. ಆ ಯುವಕ ಈ ಯುವತಿಯಲ್ಲಿ ಪ್ರೇಮಾಂಕುರವಾಗುತ್ತೆ. ತಂದೆ ಸಂತೋಷದಿಂದ ಮದುವೆ ನೆರವೇರಿಸಿ ಮನೆ ಅಳಿಯನನ್ನಾಗಿ ಮಾಡ್ಕೊಳ್ತಾನೆ. ಆದರೆ ಹುಟ್ಟುಗುಣ ಸುಟ್ರು ಹೋಗ ಎಂಬಂತೆ ಆತನಿಗೆ ಮಾಂಸಾಹಾರದ ಸೆಳೆತ ಇದ್ದೇ ಇರುತ್ತದೆ. ಮಕ್ಕಳು ಜನಿಸಿದ ಮೇಲೆ ಅವರನ್ನು ಆಗಾಗ ಹೊರಗೆ ಕರೆದೊಯ್ದು ಮಾಂಸಾಹಾರ ಪರಿಚಯಿಸ್ತಾನೆ. ಒಂದು ದಿನ ಈ ವಿಷಯ ಆಕೆಯ ಮುಂದೆ ಬಹಿರಂಗವಾಗುತ್ತೆ. ಆ ಪಾದ ಮಸ್ತಕ ಕುದ್ದು ಹೋದ ಆ ಸದ್ಗ್ರಹಿಣಿ ರೌದ್ರಾವತಾರ ತಾಳ್ತಾಳೆ. ಅವಳಿಂದ ತಪ್ಪಿಸಿಕೊಳ್ಳೋಕೆ ಆತ ತಾನು ಕಲಿತ ವಿದ್ಯೆಯನ್ನೆಲ್ಲ ಪ್ರಯೋಗಿಸಿ ಕೋಣ, ಕುರಿ, ಕೋಳಿಗಳ ರೂಪ ತಾಳಿದರೂ ಆಕೆ ಎಲ್ಲವನ್ನೂ ಸಂಹರಿಸುತ್ತಾಳೆ. ಕೊನೆಗೆ ಗಂಡನನ್ನ ವಧೆ ಮಾಡಿ ಮನೆಗೆ ಬೆಂಕಿ ಹಚ್ಚಿ ಕಣ್ಮರೆಯಾಗ್ತಾಳೆ. ಜನಿಸಿದ ಕುಲ ಯಾವುದೇ ಆದರೂ ಸುಳ್ಳು, ಮೋಸ, ವಂಚನೆ ವಿರೋಧಿಸಿ ಆಕೆ ತೋರಿದ ಧೈರ್ಯದ ಕೃತ್ಯವೇ ಅವಳನ್ನು ದೈವತ್ವಕ್ಕೇರಿಸಿದೆ. ತಳವರ್ಗದವರು, ಶ್ರಮಿಕರು ಆಕೆಯನ್ನು ಹೆಚ್ಚು ಆರಾಧಿಸ್ತಾರೆ. ಆದರೆ ಈ ಜಾನಪದ ಕಥೆಯನ್ನು ಕೆಲವು ವಿಚಾರವಾದಿಗಳು ಒಪ್ಪಿಕೊಳ್ಳೋಕೆ ಸಿದ್ಧರಿಲ್ಲ. ಅವರ ಪ್ರಕಾರ ಈ ಕಥೆ ಮೇಲ್ವರ್ಗದವರ ಸೃಷ್ಟಿ ಹಾಗೂ ವೈದಿಕೀಕರಣದ ಹುನ್ನಾರ. ಮಾರಿಕಾಂಬೆಗೂ ಪುರಾಣಗಳಲ್ಲಿ ಬರುವ ದೇವಿಗೂ ಸಂಬಂಧವಿಲ್ಲ ಎಂದು ಹೇಳ್ತಾರೆ ಅವರು. ಒಟ್ಟಿನಲ್ಲಿ ಶಕ್ತಿಯ ಆರಾಧನೆ ಭಾರತದ ಎಲ್ಲ ಜನಪದದಲ್ಲೂ ಇತ್ತು, ಇಂದಿಗೂ ಇದೆ ಅನ್ನೋದನ್ನ ಅಲ್ಲಗಳೆಯೋಕೆ ಸಾಧ್ಯವಿಲ್ಲ. ಉದಾಹರಣೆಗೆ ದಕ್ಷಿಣ ಕನ್ನಡದ ಸಿರಿಪಾಡ್ದನ ಕತೆ. ಅದರಲ್ಲಿ ಗಂಡ ವೇಶ್ಯೆಯ ಸಹವಾಸ ಇಟ್ಟುಕೊಂಡಿದ್ದಾನೆ ಅಂತ ರೊಚ್ಚಿಗೆದ್ದು ಗಂಡ ಇರುವ ಅರಮನೆಗೆ ಬೆಂಕಿ ಹಚ್ಚಿಕೊಂದು ಆ ಊರನ್ನೇ ಬಿಟ್ಟು ಹೋಗ್ತಾಳೆ ಸಿರಿ.
ಸಿರಿಯ ಅತಿಮಾನುಷ ಶಕ್ತಿಗಳು ಆಮೇಲೆ ಒಂದೊಂದೇ ಗೋಚರಿಸ್ತಾ ಹೋಗ್ತವೆ. ಆಕೆ ದೈವತ್ವಕ್ಕೇರ್ತಾಳೆ. ಪುರಾಣ ಹಾಗೂ ಜಾನಪದ ಮೂಲದಲ್ಲಿ ಈ ರೀತಿಯ ಹೋಲಿಕೆಗಳು ಬೇಕಾದಷ್ಟಿವೆ. ಶಿರಸಿ Mariyamma ಅಥವಾ ಮಾರಿಕಾಂಬೆಯ ಮೂಲ ಹಾನಗಲ್ ಅಂತ ಉಲ್ಲೇಖ ಇದೆ. 1689ರಲ್ಲಿ ಕಳ್ಳರ ಕಾಟ ತುಂಬಾ ಇತ್ತು. ಹಾನಗಲ್ Jaatre ಮುಗಿದು ಮರದ ವಿಗ್ರಹವನ್ನ ಒಡವೆಗಳ ಸಮೇತ ಪೆಟ್ಟಿಗೆಯಲ್ಲಿ ಹಾಕಿಟ್ಟಿದ್ದರಂತೆ. ಕಳ್ಳರು ಪೆಟ್ಟಿಗೆಯನ್ನೇ ದರೋಡೆ ಮಾಡಿ ಶಿರಸಿ ಕಡೆಗೆ ಬಂದು ಬಂಗಾರವನ್ನೆಲ್ಲ ತೆಗೆದು ಹಂಚಿಕೊಂಡು ಮರದ ವಿಗ್ರಹವನ್ನ ಮತ್ತೆ ಪೆಟ್ಟಿಗೆಗೆ ಹಾಕಿ ಶಿರಸಿಯ ಕೆರೆಯಲ್ಲಿ ಎಸೆದರಂತೆ. ಅದೇ ಈಗಿನ Devi ಕೆರೆ. ಭಕ್ತನೊಬ್ಬ ಪ್ರತಿ ವರ್ಷ ಚಂದ್ರಗುತ್ತಿಯ ಜಾತ್ರೆಗೆ ಹೋಗ್ತಾ ಇದ್ದ. ಆದರೆ ಒಂದು ಬಾರಿ ಚಂದ್ರಗುತ್ತಿ ಸೀಮೆಯ ಜನ ಅವನನ್ನು ತಡೆದು ಪೀಡಿಸಿದ್ರು. ಅದರಿಂದ ಬೇಸರಗೊಂಡು ಅವನು ಮುಂದಿನ ವರ್ಷ ಜಾತ್ರೆಗೆ ಹೋಗದೆ ಸಿರ್ಸಿಯಲ್ಲಿಯೇ ದೇವಿಯ ಆರಾಧನೆ ಮಾಡಿದ. ಒಂದು ರಾತ್ರಿ Devi ಅವನಿಗೆ ಕನಸಲ್ಲಿ ಬಂದು, ನಾನು ಮಾರಮ್ಮ, ನಾನು ನಿಮ್ಮ ಊರಿನ ಕೆರೆಯಲ್ಲಿದ್ದೇನೆ, ನನ್ನನ್ನು ಮೇಲೆತ್ತು ಎಂದು ಹೇಳಿದಂತೆ ಭಾಸವಾಯಿತು. ಅವನು ಅದನ್ನು ಆ ಊರಿನ ಪ್ರಮುಖರಿಗೆ ತಿಳಿಸಿದ. ಅದರಂತೆ ಊರವರು ಕೆರೆಯ ಸುತ್ತ ಸೇರಲಾಗಿ ಭಕ್ತನು ಮೂರು ಸುತ್ತು ಕೆರೆಯನ್ನು ಸುತ್ತಿ ದೇವಿಯನ್ನು ಪ್ರಾರ್ಥಿಸಿದ. ಕೆರೆಯ ಮೇಲೆ ತೇಲುತ್ತಿರುವ ಪೆಟ್ಟಿಗೆ ಕಂಡುಬಂತು. ಅದರಲ್ಲಿನ ವಿಗ್ರಹದ ಭಾಗಗಳನ್ನು ಒಟ್ಟು ಸೇರಿಸಲಾಗಿ ದೇವಿಯ ವಿಗ್ರಹ ಮೂಡಿಬಂತು. ಅದೇ ಈಗ ಪೂಜಿಸಲ್ಪಡುತ್ತಿರುವ ಮಾರಿಕಾಂಬೆ. ಗ್ರಾಮಸ್ಥರು ದೇವಿಯ ವಿಗ್ರಹವನ್ನು ಶಿರಸಿಯಲ್ಲಿ ಸ್ಥಾಪಿಸುವುದಕ್ಕೆ ಅನುಮತಿ ಕೋರಿ ಸೋಂದಾ ಸಂಸ್ಥಾನದ ಮಹಾರಾಜರನ್ನು ಕೇಳಿದರು. ಅದರಂತೆ ಕ್ರಿಸ್ತಶಕ 1689ರಲ್ಲಿ ಶುಕ್ಲ ಸಂವತ್ಸರದ ವೈಶಾಖ ಶುದ್ಧ ಅಷ್ಟಮಿಯಂದು ಮಂಗಳವಾರ ದೇವಿಯನ್ನು ಈಗಿನ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಶಿರಸಿಯ ಬೃಹತ್ ಮಾರಿಕಾಂಬಾ ದೇವಸ್ಥಾನ ಗಾರೆಯಿಂದ ನಿರ್ಮಿಸಿದ್ದು, ಸುತ್ತಲೂ ಇರುವ ಪುರಾಣ ಕಥನಗಳ ಚಿತ್ರಗಳು ಚಿಕಣಿ ಚಿತ್ರಗಳು ಅಂತ ಕರೀತಾರೆ. 3 ಶತಮಾನಗಳಿಂದ ಆ ಚಿತ್ರಗಳ ಸೌಂದರ್ಯ ಮಾಸಿಲ್ಲ, ವೈಶಿಷ್ಟ್ಯತೆಗೆ ಸಾಟಿ ಇಲ್ಲ. ಹಾನಗಲ್ಲಿನಲ್ಲಿ ಈಗಲೂ ಶಿರಸಿ Mariyamma ನ ಪಾದಗಟ್ಟಿ ಇದೆಯಂತೆ. ಅಲ್ಲಿ ದ್ಯಾಮವ್ವನ Jaatre ನಡೆಯುತ್ತೆ. ಆ ಜಾತ್ರೆಯ ಬಲಿಯ ನಂತರವೇ ಶಿರಸಿ Mariyamma ನಿಗೆ ಬಲಿ ಕೊಡುವ ಪದ್ಧತಿ ಬೆಳೆದು ಬಂದಿದ್ದು. ಶಿರಸಿ Mariyamma ನಿಗೆ 7 ಸಹೋದರಿಯರು: ದ್ಯಾಮವ್ವ, ದುರ್ಗಮ್ಮ, ಸಣ್ಣಮ್ಮ, ಬೆಳ್ಳಿಯಮ್ಮ, ಕರಿಯಮ್ಮ ಹಾಗೂ ಕಾಡಿಯಮ್ಮ. ಮಾರಮ್ಮನಿಗೆ ಶಿವಮ್ಮ ಅಂತಾನೂ ಹೆಸರಿದೆ. ಮಾರೆಮ್ಮ, ಮರಕೆಯಮ್ಮ, ಮರಕೆಯಂಬ ಪದವೇ ಮಾರಿಕಾಂಬೆ ಆಗಿದೆ ಅಂತಾರೆ ಭಾಷಾ ತಜ್ಞರು. ಒಟ್ಟಿನಲ್ಲಿ ಶಕ್ತಿಯ ಆರಾಧನೆ, ವೃಕ್ಷಾರಾಧನೆ, ಭೂಮಿ ತಾಯಿಯ ಆರಾಧನೆ, ಭೂತಾರಾಧನೆ, ವೀರಪೂಜೆ ಎಲ್ಲವೂ ಸೇರಿ ಮಾರಿಕಾಂಬೆಯ ಆರಾಧನೆಯ ವ್ಯಾಪ್ತಿ ಹಿಗ್ಗಿದೆ ಅಂತ ಹೇಳ್ಬಹುದು.
Sirsi Marikambe ವಿಗ್ರಹ ಬೇವಿನ ಮರದಲ್ಲಿ ತಯಾರಿಸಿದ್ದು. ಅದಕ್ಕೆ ಹರಕೆ ಹೊರುವವರು ಕೂಡ ಬೇವಿನ ಉಡುಗೆ ಧರಿಸಿ ಹರಕೆ ತೀರಿಸುವ ಪದ್ಧತಿ ಉಂಟು. ಗಂಡನ ಸಂಹಾರದ ಸಂಕೇತವಾಗಿ ಈ ಹಿಂದೆ ಕೋಣವನ್ನು ಜಾತ್ರೆಯಲ್ಲಿ ಬಲಿ ಕೊಡ್ತಾ ಇದ್ರಂತೆ. ಗಾಂಧೀಜಿಯವರು 1933ರಲ್ಲಿ ಶಿರಸಿಗೆ ಬಂದಿದ್ದಾಗ ಆ ಬಲಿ ಪದ್ಧತಿ ನಿಲ್ಲಿಸಲು ಆಗ್ರಹಿಸಿದರು. ತದನಂತರ ಬಲಿಯ ಸಂಕೇತವಾಗಿ ಸಿರಿಂಜಿನಲ್ಲಿ ರಕ್ತ ತೆಗೆದು ಅರ್ಪಿಸಲಾಗ್ತಾ ಇದೆ. Sirsi ಮಾರಿಕಾಂಬಾ ದೇವಿಯ ಪೂಜೆ ವಿಧಿವಿಧಾನ, 2 ವರ್ಷಕ್ಕೊಮ್ಮೆ ನಡೆಯುವ Jaatre ಎಲ್ಲವೂ ವಿಶಿಷ್ಟ. 9 ದಿನದ ಬೃಹತ್ Jaatre ಮಾರಿಕಾಂಬೆಯ ಮದುವೆಯಿಂದ ಆರಂಭಗೊಂಡು ಆಕೆ ಗಂಡನನ್ನ ಸಾಯಿಸಿ ಸ್ವಯಂ ವಿಧವೆಯಾಗಿ ಚಪ್ಪರಕ್ಕೆ ಬೆಂಕಿ ಹಚ್ಚಿ ಓಡಿ ಹೋಗುವುದರೊಂದಿಗೆ ಮುಕ್ತಾಯವಾಗುತ್ತೆ. ಆಮೇಲೆ ಯುಗಾದಿಯವರೆಗೆ ದೇವಸ್ಥಾನ ಬಂದ್. ಮತ್ತೆ ಹೊಸ ಕನ್ಯೆಯಾಗಿ Marikambe ಪ್ರತಿಷ್ಠಾಪನೆ ಆಗುವುದು ಕ್ರಮ. ದೃಷ್ಟಿಬೊಟ್ಟು ಇಡುವಾಗ ಎದುರು ಇಟ್ಟಿರುವ ಕನ್ನಡಿ ಫಳ್ಳಂತ ಒಡೆದು ಹೋಗುತ್ತದೆಯಂತೆ. ಇಂತಹ ಸೋಜಿಗದ ವಿವರಗಳು ಮುಂದಿನ ಸಂಚಿಕೆಯಲ್ಲಿ. ವೀಕ್ಷಿಸಿ Drishyakavya Kannada ಯೂಟ್ಯೂಬ್ ವಾಹಿನಿ.